Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂದರೆ ಈರುಳ್ಳಿ ಬಜ್ಜಿ ಎಲ್ರಿಗೂ ಬರುತ್ತೆ. ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಈರುಳ್ಳಿ ಬಜ್ಜಿ ನನ್ನದೇ ರೀತಿಲಿ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿದ್ದರೆ ನೀವು ಮಾಡಿ, ಚೆನ್ನಾಗೈ ಮಾಡಾದ್ಮೇಲೆ ಚೆನ್ನಾಗಿದ್ದರೆ ನನಗೊಂದು ಕಮೆಂಟ್ಸ್ ಹಾಕಿ. ಮತ್ತು ಇನ್ನು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ಒಂದು ಎರಡು ಮೂರು ವೀಡಿಯೋ ಹಾಕಿದ್ದೀನಿ, ಎಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬನ್ನಿ ನಾನು ಬಜ್ಜಿ ಮಾಡೋದನ್ನು ತೋರಿಸ್ತೀನಿ. ನೋಡಿ ನೀವು ಮಾಡಿ.
ಅಷ್ಟು ಈರುಳ್ಳಿ ಇದೆ. ಅದು ನಿಮ್ಮ ಮನೆ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ತೊಗೊಳ್ಳಿ. ಈರುಳ್ಳಿ ಸಣ್ಣ ಕಚ್ಚಿರಬೇಕು ಈರುಳ್ಳಿನ. ಅದಕ್ಕೆ ಒಂದು ಲೋಟನಾದರೂ ಚಿಕ್ಕದು ಇಟ್ಕೊಳ್ಳಿ, ಒಂದು ಬೌಲ್ ಬಟ್ಲಾದರೂ ಇಟ್ಕೊಳ್ಳಿ. ಇಲ್ಲ ನಾನು ಸೌಟಲ್ಲೇ ಹಾಕ್ತಾಯಿದ್ದೀನಿ. ಎರಡು ಸೌಟು ಕಡಲೆ ಹಿಟ್ಟು ಹಾಕೋಬೇಕು. ನೋಡಿ, ಅಷ್ಟು ಎರಡು ಸೌಟು. ನಾನು ಸ್ವಲ್ಪ ಕಟ್ ಮಾಡಿರೋದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎರಡು ಸೌಟು ಹಾಕಿ ನೋಡ್ಕೊಂಡು ಕಲಿಸ್ಕೊತೀರಲ್ಲ, ಆವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಲ್ಲಿ ಅರ್ಧ ಅರ್ಧ ಸೌಟು, ನೀವು ಎರಡು ಲೋಟ ಹಾಕ್ಕೊಂಡ್ರೆ ಅರ್ಧ ಲೋಟದಷ್ಟು ಹಾಕ್ಕೊಳ್ಳಿ ಅಕ್ಕಿ ಹಿಟ್ಟು. ಅರ್ಧ ಸೌಟು ಅಕ್ಕಿ ಹಿಟ್ಟು. ನಿಮಗೆ ಖಾರಕ್ಕೆ ತಕ್ಕನಾಗೆ ಖಾರದ ಪುಡಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು, ಒಂದು ಒಂದು ಸ್ಪೂನ್ ಆದರೂ ಓಕೆ, ಒಂದೂವರೆ ಸ್ಪೂನ್ ಆದರೂ ಓಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಒಂದು ಸ್ಪೂನ್ ಒಂಚೂರು ಅಷ್ಟೇ ಹಾಕಿದ್ದೀನಿ. ಇನ್ನು ಉಪ್ಪು ಎಷ್ಟು ನಮಗೆ ಎಷ್ಟು ಉಪ್ಪು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನೋಡ್ಕೊಂಡು ಉಪ್ಪು ಕಲಿಸ್ಕೊಳ್ಳಿ. ಇದನ್ನು ಹಾಗೆ ಹಾಗೆ ಡ್ರೈ ಡ್ರೈ ಆಗೇ ಕಲಿಸ್ಬೇಕು. ನೀರು ಹಾಕ್ತೇನೆ ಇವಾಗ ಸ್ಟಾರ್ಟಿಂಗು. ಎಲ್ಲ ಮಿಕ್ಸ್ ಮಾಡಿಕೊಂಡು ಡ್ರೈ ಆಗೇ ಕಲಿಸ್ಬೇಕು. ನೋಡಿ, ಈ ಥರ ಕಲಿಸ್ಬೇಕು. ಎಲ್ಲ ಕಡೆ ಹೊಂದ್ಕೋಬೇಕು, ಆ ಥರ ಕಲಿಸ್ಬೇಕು. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಚೂರು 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 ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಬೇಕು. ಇದು ಸಣ್ಣ ರವೆ ಒಂಚೂರು ಕ್ರಿಸ್ಪಿಯಾಗಿ ಬರೋದಕ್ಕೆ. ನೋಡಿ, ಅಲ್ಲಿ ಸೂಜಿ ರವೆ ಅಂತ ಇರುತ್ತೆ, ಸಿಲ್ವರ್ ಕಾಯಿನ್, ಅದು ಸಣ್ಣ ರವೆ. ಅದನ್ನು ಒಂದು ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಅದನ್ನು ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಾಕಬೇಕು, ಡ್ರೈ ಡ್ರೈಯಲ್ಲೇ ಇರಬೇಕು. ಆ ಥರ ಕಲಸಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಏನಾದರೂ ನಿಮಗೆ ಈರುಳ್ಳಿನೇ ಜಾಸ್ತಿ ಕಾಣಿಸ್ತೈತೆ ಅಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ. ಒಂದು ಚೂರು ಕಡಲೆ ಹಿಟ್ಟು ನೋಡಿ ತೋರಿಸ್ತಾ ಇದ್ದೀನಲ್ಲ ಆ ಥರ. ನಿಮಗೆ ಜಾಸ್ತಿ ಈರುಳ್ಳಿ ಅನ್ನಿಸ್ತು ಅನ್ನಿಸಿದ್ರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಮೆತ್ತಗಾಗಂಗೆ ಕಲಿಸ್ಬೇಕು.
ಕಲಿಸ್ಬಿಟ್ಟು ನೋಡಿ ಈ ಥರ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಪ್ಲೇಟ್ ಮುಚ್ಚಿ ಅರ್ಧ ಗಂಟೆ ಅಷ್ಟು ಬಿಡಬೇಕು. ಹಂಗೇನೆ ಅರ್ಧ ಗಂಟೆ ಇಡಬೇಕು. ನೋಡಿ ಅರ್ಧ ಗಂಟೆ ಆದಮೇಲೆ ಬಂದು ನೋಡಿದಾಗ ಈ ಥರ ಫುಲ್ ಮೆತ್ತಗಾಗಿರುತ್ತೆ ನೋಡಿ. ಅದನ್ನು ಚೆನ್ನಾಗಿ ಈ ಥರ ಕಲಿಸ್ಬೇಕು ಕೈಯಲ್ಲಿ. ಇನ್ನೂ ಸ್ವಲ್ಪ ನೀರಿರುತ್ತಲ್ವ, ಅದು ಅದ್ರ ಜೊತೆ ಹಿಟ್ಟು ಜೊತೆಗೆ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಈ ಥರ ಕಲಿಸ್ಬೇಕು ನೋಡಿ. ಆ ಥರ ಎಷ್ಟೆಷ್ಟಾಗಿದೆ ನೋಡಿ. ನಾವು ಕಲಿಸ್ಬೇಕಾದ್ರೆ ಎಷ್ಟೊಂದಿತ್ತು, ಇವಾಗ ಎಷ್ಟೇ ಎಷ್ಟಾಗಿದೆ ನೋಡಿ. ಈ ಥರ ಇರುತ್ತೆ. ಇವಾಗ ತೆಗೆದು ಎಣ್ಣೆ ಕಾಯಕ್ಕಿಟ್ಟಿರಬೇಕು ಮೊದಲೇ, ಅದರೊಳಗೆ ಇದನ್ನು ಈ ಥರ ಬಿಡಬೇಕು ನೋಡಿ. ಎಕ್ಸ್ಟ್ರಾ ಏನೂ ಹಾಕಿಲ್ಲ, ಕಲಸಿ ಅರ್ಧ ಗಂಟೆ ಇಟ್ಟಿರೋದು ಅಷ್ಟೇ. ಅಷ್ಟಕ್ಕೆ ಎಷ್ಟು ಮೆತ್ತಗಾಗಿ ಎಲ್ಲ ಎಷ್ಟೇ ಎಷ್ಟು ಹಾಕಿದೆ ನೋಡಿ. ನಾವು ಎಷ್ಟೊಂದು ಕಲಸಿದ್ವಿ, ಎಷ್ಟಾಗಿದೆ ನೋಡಿ. ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡಿ ನೀವು ಮಾಡಿ ಚೆನ್ನಾಗಿರುತ್ತೆ. ನನಗೆ ಕಮೆಂಟ್ಸ್ ಮಾಡಿ ನೋಡ್ಬಿಟ್ಟು ಮಾಡಿ ನೋಡಿ. ಈ ಥರ ಆಗಿದೆ. ಈ ಕಲರ್ ಬರೋ ಥರ ನಾವು ಬೇಯಿಸ್ಬೇಕು, ಗೋಲ್ಡ್ ಕಲರ್ ಬರೋ ಥರ. ಫುಲ್ ಎಲ್ಲ ಬೆಂದೋಗಿದೆ ನೋಡಿ, ಚೆನ್ನಾಗಿದೆ ನೋಡಿ. ನೀವು ಟ್ರೈ ಮಾಡಿ
ನೋಡಿ ಫ್ರೆಂಡ್ಸ್, ಆಗಿದೆ. ಮಾಡಿ ಟ್ರೈ ಮಾಡಿ ನೋಡ್ತೀನಿ ನಾನು ಒಂದ್ಸಲಿ, ತಿಂದು ನೋಡ್ತೀನಿ. ನೀವು ಒಂದ್ಸರಿ ಮಾಡಿ ನೋಡಿ, ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಮಾಡಿ. ಹ್ಞೂ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ. ಚೆನ್ನಾಗಿದೆ, ಚೆನ್ನಾಗಿ ಬಂದೈತಿ ಅಂತಂದರೆ ನನಗೊಂದು ಕಮೆಂಟ್ಸ್ ಹಾಕಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಆ್ಯಂಡ್ ಎಲ್ಲರೂ ಖುಷಿಯಾಗಿರಿ, ಆರೋಗ್ಯವಾಗಿರಿ. Bye friends.